ದೇಹದಾನ ಮಾಡಿ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ ವೃದ್ಧರೊಬ್ಬರು. ಮೃತ ವಯೋವೃದ್ಧನ ಶವ ವೈದ್ಯಕೀಯ ಕಾಲೇಜಿಗೆ ದಾನ ಮಾಡಲಾಗಿದೆ. veerupakshappa chabbi ಮೃತಪಟ್ಟಿದ್ದಾರೆ, ಹಿರಿಯರು, ವಯಸ್ಸಾಗಿದೆ. ಅವರ ಮೃತದೇಹವನ್ನು ಕಾಲೇಜಿಗೆ ದಾನ ಮಾಡಿದ್ದಾರೆ, ಅಂದರೆ ಮೆಡಿಕಲ್ ಕಾಲೇಜಿಗೆ. ವಿರೂಪಾಕ್ಷಪ್ಪ hubballi ಯ ಶಬರಿ ನಗರದ ನಿವಾಸಿಯಾಗಿದ್ದಾರೆ. ಶವವನ್ನು SDM ವೈದ್ಯಕೀಯ ಕಾಲೇಜಿಗೆ ಕುಟುಂಬದವರು ನೀಡಿದ್ದಾರೆ. ಸಾವಿಗೂ ಮೊದಲೇ ಈ ಬಗ್ಗೆ ಕುಟುಂಬಕ್ಕೆ ಹೇಳಿದರು ವಿರೂಪಾಕ್ಷಪ್ಪ. ನೋಡಿ, ಅವರೇ ಮೊದಲೇ ಹೇಳಿದ್ರು ನನ್ನ ದೇಹ ದಾನ ಮಾಡಿ ಅಂತ ಹೇಳಿ. ಸತ್ತ ನಂತರ ದೇಹವನ್ನು ಕೊಡಬೇಕು ನೀವು ಕಾಲೇಜಿಗೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಪ್ರಯೋಗಗಳನ್ನು ಮಾಡಲಿಕ್ಕೆ ಅಂತ ಹೇಳಿದ್ರಂತೆ. ಈ ಹಿನ್ನೆಲೆಯ ಇಂದು ದೇಹದಾನ ಮಾಡಿದ್ದಾರೆ ಕುಟುಂಬಸ್ಥರು. ನಿನ್ನೆ ರಾತ್ರಿ ವಯೋಸಹಜವಾಗಿ ಮೃತಪಟ್ಟಿದ್ರು ವಿರೂಪಾಕ್ಷಪ್ಪ.
ನಮ್ಮದು ಮಿಸಸ್ಸು ಅವ್ರ ಮಿಸಸ್ಸು ಕಾಸು ಹಾಕತ್ತೈತಿ. ಈಗ ಅವ್ರು ದೊಡ್ಡವರು, ನಾವು ಸಣ್ಣವ್ರು.
ಹ್ಞೂ ರೀ. ಅಲ್ಲ, ಈಗ ಅವರು ಮುಂಚೆನೇ ವಿಚಾರ ಮಾಡಿದ್ರೇನು?
ಇಲ್ರಿ, ಅವ್ರದ್ದೊಂದು ಉದ್ದೇಶ ಏನಿತ್ತಂದ್ರೆ
ಹ್ಞೂ
ಜನರಿಗೆ ಒಳ್ಳೇದಾಗಬೇಕನ್ನೋ ಒಂದು ಉದ್ದೇಶ.
ಹ್ಞೂ
ನಾಲ್ಕು ಮಂದಿಯಾಗ ಬೆಳೆದು ಬಂದಂಥವ್ರು ಅವ್ರು.
ಹ್ಞೂ
ಜನರಿಗೆ ಯಾವತ್ತಲೂ ಅವರು ಭಾಳ ಕೇರ್ ತೊಗೊಂಡಂಥವ್ರು. ಹೀಗಾಗಿ ಅವ್ರು ಏನು ವಿಚಾರ ಮಾಡಿದ್ರೆ, ನಾ ಏನಾರ ಬಾಡಿ ಇದನ್ನ ಆತಂದ್ರೆ ನನ್ನ ಬಾಡಿಯನ್ನು ಡೊನೇಟ್ ಮಾಡಿರಿ ಮೆಡಿಕಲ್.
ಹ್ಞೂ. ಏಜ್ ಎಷ್ಟಿತ್ತು ಸರ್ ಅವ್ರಿಗೆ?
ಈಗ ಅವ್ರದ್ದು 70 ಏನೋ ಐತ್ರಿ.
ಸರ್.
ನಮ್ಮದು ಮಿಸಸ್ಸು ಅವ್ರ ಮಿಸಸ್ಸು ಕಾಸು ಹಾಕತ್ತೈತಿ. ಈಗ ಅವ್ರು ದೊಡ್ಡವರು, ನಾವು ಸಣ್ಣವ್ರು.
ಹ್ಞೂ ರೀ. ಅಲ್ಲ, ಈಗ ಅವರು ಮುಂಚೆನೇ ವಿಚಾರ.